ಮನೆಯೊಳಗೆ ಖಾರ ಇರಲಾರ್ದ ಮೆಣಸಿನ್ಕಾಯಿ ಏನಾದರೂ ಇತ್ತಪ್ಪ ಅಂತಂದ್ರೆ ಹಿಂಗೆ ಮಿರ್ಚಿ ಮಾಡಿ ನೋಡ್ರಿ, ಇದು ಒಂಥರ ಮಸ್ತಾಗಿರ್ತೈತಿ. ಬಟ್ ಸಣ್ಣ ಮಕ್ಕಳು ಆರಾಮಾಗಿ ತಿನ್ಬೋದು. ಮಳೆಗಾಲ ಬಂತು, ಇನ್ನು ಬಹಳಷ್ಟು ಮೆಣಸಿನ್ಕಾಯಿ ಇದು ಮನೆಯೊಳಗೆ ಏನು ಮಾಡೋದು, ಸ್ವಲ್ಪ ಹಂಗೆ ಇದಕ್ಕೂ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಿ ಮಸ್ತಾಗಿರುವಂಥ ಬಜ್ಜಿನ ಮಾಡೋಣ ಅಂತ ಹೇಳಿ ಇವತ್ತು ಒಂದು ರೆಸಿಪಿನ ಮಾಡೀನಿ. ಮೆಣಸಿನ್ಕಾಯಿನ ಸರಿಯಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳೋಣಂತ. ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ, ಯಾಕಂದರೆ ಮೆಣಸಿನ್ಕಾಯಿನೂ ಭಾಳ ಖಾರನೇ ಇಲ್ಲ ಅಂತ ಮೆಣಸಿನ್ಕಾಯಿನ ನಾನು ಇಲ್ಲಿ ಯೂಸ್ ಮಾಡಿರೋದು. ಈಗ ಮೆಣಸಿನ್ಕಾಯಿ ಹೆಚ್ಚಲಿಕ್ಕೆ ರೆಡಿ ಮಾಡ್ತೀನಿ. ಅಲ್ಲಿವರೆಗೂ ನೀವೇನು ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲಘು ಲಘು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬಂದುಬಿಡ್ರಿ. ಮೆಣಸಿನ್ಕಾಯಿನ ಉದ್ದಾಗ ಸಣ್ಣಗೆ ತೆಳ್ಳಗೆ ಕಟ್ ಮಾಡ್ಕೋರಿ, ಖಾರ ಇರಬಾರ್ದು ಮೆಣಸಿನ್ಕಾಯಿ. ಹಂಗೆ ಅದ್ರೊಳಗಿರುವಂಥ ಬೀಜ ಗೀಜ ಎಲ್ಲ ಸರಿಯಾಗಿ ತೆಗೆದು ನೀಟಾಗಿ ರೆಡಿ ಮಾಡಿ ಇಟ್ಕೋರಿ. ಸಾಯಂಕಾಲ ಟೈಮ್ ಒಳಗೆ ಏನು ತಿನ್ಬೇಕಪ್ಪ, ಡೈಲಿ ಡೈಲಿ ಚೇಂಜ್ ಮಾಡಿ ಮಾಡಿ ನಮಗೂ ರಗಡ ಹೋಗೈತಿ ಅಂತನ್ನೋರು ಈ ರೆಸಿಪಿನ ಮಾಡಿ ನೋಡ್ರಿ. ಹಂಗೆ ಡೈಲಿ ನೀವು ಈರುಳ್ಳಿ ಬೋಂಡ ಮಾಡ್ತಿರ್ತಿರಲ್ಲ, ಇದು ಸ್ವಲ್ಪ ನಿಮ್ಗೆ ಡಿಫ್ರೆಂಟ್ ಅನ್ನಿಸ್ತದೆ. ಈಗ ನಾನು ಎಲ್ಲ ಬೀಜನ ತೆಗೆದಿಟ್ಕೋತೀನಿ, ಇಲ್ಲಾಂತಂದ್ರೆ ಸ್ವಲ್ಪ ಸ್ವಲ್ಪ ಖಾರ ಇದ್ರೂ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಟಿ ರೆಡಿ ಮಾಡಿ ಇಡೋಣಂತ. ಸಣ್ಣದಾಗಿ ಕಟ್ ಮಾಡ್ಕೋತೀನಿ ಶುಂಠಿನ. ನನ್ನ ಎಲ್ಲ ಒಂದು ರೆಸಿಪಿಗಳನ್ನು ಭಾಳ ಅಂದ್ರೆ ಭಾಳ ಇಷ್ಟಪಡ್ಲಿಕ್ಕತ್ತೀರಿ. ಹಿಂಗೆ ಒಂದು ನಿಮ್ಮ ಆಶೀರ್ವಾದ ಮುಂದುವರಿಲಿ ಅಂತ ಹೇಳಿ ಎಲ್ರಿಗೂ ಕೇಳ್ಕೊತೀನಿ ನಾನು. ಇನ್ನು ಬೆಳ್ಳುಳ್ಳಿ ಮತ್ತು ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಹಾಕೇನಿಲ್ಲ, ಅದನ್ನು ಕುಟ್ಟಿ ಅದನ್ನು ರೆಡಿ ಮಾಡಿ ಇಟ್ಕೋಣಂತ. ಇಂಥ ನೀವು ಬೋಂಡ ಇಂಥ ಬಜ್ಜಿ ಅಂತಿರೋ ಇದು ಮಾಡಿಕೊಡ್ರಿ, ಮಕ್ಕಳನ್ನು ಭಾಳ ಇಷ್ಟಪಡ್ತಾರೆ. ಹಂಗೆ ಇನ್ನೊಂದು ಸರಿ ಮಾಡಿಕೊಡು ಅಂತ ಕೇಳ್ತಾರೆ. ಅಷ್ಟು ಸ್ಪೈಸಿಯಾಗಿ ಮಳೆಗಾಲಕ್ಕಂತೂ ಮಸ್ತಾಗಿ ಸೂಪರಾಗಿ ಇರ್ತಾವೆ. ಡೈಲಿ ಒಂದೊಂದು ಮಕ್ಕಳಿಗೆ ಜೋಡಿಸಿ ಜೋಡಿಸಿನ ಸಾಕಾಗಿ ಹೋಗಿರ್ತದೆ. ಬಟ್ ಇವತ್ತು ಮೆಣಸಿನ್ಕಾಯಿ ಭಾಳ ಇತ್ತು, ಅದ್ರದ್ದು ಒಂದು ರೆಸಿಪಿ ಆಗಿ ಹೋತು. ಹಂಗೆ ಮಕ್ಕಳನ್ನು ಭಾಳ ಅಂದ್ರೆ ಭಾಳ ಖುಷಿ ಪಟ್ಟು ತಿನ್ನೋದನ್ನು ನಾವು ಖುಷಿ ಪಡ್ತೇವಲ್ಲ. ಈಗ ಅದ್ರೊಳಗೆ ಏನಾದರೂ ಸ್ವಲ್ಪ ಬೀಜ ಏನಾದರೂ ಉಳ್ಕೊಂಡಿತ್ತಪ್ಪ ಅಂತಂದ್ರೆ ಹಿಂಗೆ ನೀರು ಹಾಕಿ ಬೇರೆ ಬೇರೆಯಾಗಿ ಮಾಡ್ಕೊಳ್ಳೋಣಂತ. ನೋಡಿದಿಲ್ಲ, ಹಿಂಗೆ ತೊಳೆಯೋದ್ರಿಂದ ಬೀಜ ಕೆಳಗಡೆ ಉಳಿದು ಬಿಡ್ತಾವ, ಮೆಣಸಿನ್ಕಾಯಿ ಅಷ್ಟೇ ನಿಮ್ಗೆ ಸಿಗ್ತಾವ. ಅದರಿಂದ ಖಾರನೂ ನಿಮ್ಗೆ ಕಡಿಮೆ ಆಗ್ತದೆ ಇದ್ರೊಳಗೆ. ಈಗ ಶುಂಠಿ ಬೆಳ್ಳುಳ್ಳಿ ಕುಟ್ಟಿರೋವಂಥದ್ದು ಕರಿಬೇವು ಹಾಕಿದ್ದೆ. ನಂತರ ನಾವು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಸಣ್ಣದಾಗಿ ಸಾಣಿಸ್ಕೊಂಡು ಹಾಕೋರಿ. ಇಲ್ಲಾಂದ್ರೆ ಹಿಟ್ಟು ಕಲಸ್ಬೇಕಾದ್ರೆ ಗಂಟು ಗಂಟು ಆಗ್ತಾವಂತ ಹೇಳಿ ಸಾಣಿಸಿ ನಾವು ರೆಡಿ ಮಾಡಿ ಇಟ್ಕೊಳ್ಳೋಣಂತ. ಈಗ ಸ್ವಲ್ಪ ನಾನು ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಈ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದನ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರ್ತಾವ. ಸ್ವಲ್ಪ ನಾವಿಲ್ಲಿ ಮಸಾಲೆ ಹಾಕೋಣಂತ. ಮಸಾಲೆ ಅಂತಂದ್ರೆ ಗರಂ ಮಸಾಲೆ ಹಾಕ್ಕೊಂಡೇನಿ. ಸ್ವಲ್ಪ ಧನಿಯಾನ ತರಿ ತರಿಯಾಗಿ ಹಿಂಗೆ ಕೂಟಿ ಇಟ್ಕೋರಿ, ಇಲ್ಲ ಅಂತಂದ್ರೆ ಮಿಕ್ಸಿಗೆ ಹಾಕ್ಕೊಂಡ್ರು ನಡೀತದ. ಇವಾಗ ಧನಿಯಾನು ಹಾಕ್ಕೊಂಡೀನಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ.
ಗ್ಯಾಸ್ನ ಸ್ಟಾರ್ಟ್ ಮಾಡೀನಿ. ಈಗ ಸ್ವಲ್ಪ ಅಲ್ಲಿವರೆಗೂ ನಾವು ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡ್ಬಿಡೋಣ. ಎಣ್ಣೆ ಕಾದ ನಂತರ ನಾವು ಹಿಟ್ಟು ಹಾಕೋಣಂತ ಸ್ವಲ್ಪ ಸೋಡಾ ಹಾಕ್ಕೊಂಡೀನಿ ನಾನು. ಇನ್ನೂ ರೆಸಿಪಿಗಳಾದಂಥ ನಿಮಗೆ ಕಡಲೆ ಹಿಟ್ಟಿನಲ್ಲಿ ಮಾಡಿರುವಂಥ ರೆಸಿಪಿಗಳು ಬೇಕು ಅಂತಂದರೆ ನನ್ನ ಚಾನಲ್ಗೆ ಭೇಟಿ ಮಾಡಿರಿ. ಬಜ್ಜಿ, ಬೋಂಡ, ಮಿರ್ಚಿ ನಿಮಗೆ ಇನ್ನೂ ಕೆಲವೊಂದಿಷ್ಟು ರೆಸಿಪಿಗಳು ಸಿಗ್ತಾವೆ. ಹಂಗೆ ನೋಡಿರಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿರಿ, ನಿಮ್ಮ ಹೆಚ್ಚು ಹೆಚ್ಚು ಜನ ಫ್ರೆಂಡ್ಸಿಗೆ ಶೇರ್ನ ಮಾಡಿರಿ. ನೋಡಿರಿ, ಹಿಂಗೆ ಕರೆಕ್ಟಾಗಿ ಕಲಸಿ ನಾವು ರೆಡಿ ಮಾಡ್ರಿ. ಜಾಸ್ತಿ ತೆಳ್ಳಗೆ ಮಾಡೋಕೆ ಹೋಗ್ಬೇಡ್ರಿ, ಒಂದೊಂದಾಗಿ ಬಿಡಿ ಬಿಡಿಯಾಗಿ ಬಿಡಿಸಿ ಹಾಕಿಬಿಡ್ರಿ. ಎಣ್ಣೆ ಬಟ್ ಫುಲ್ ಕಾದಿರಬೇಕು. ಯಾವುದೋ ಕಾರಣಕ್ಕೂ ಜಾಸ್ತಿ ಹೈ ಫ್ಲೇಮ್ ಒಳಗೆ ಹಾಕಕ್ಕೆ ಹೋಗಬೇಡ್ರಿ. ನೋಡಿದಿಲ್ಲ ಎಷ್ಟು ಮಸ್ತಾಗಿ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಹಾಕೋಣಂತ ಸೂಪರ್ ಕಾಣಿಸ್ಲಿಕತ್ತವ. ಬಾಯಿ ಒಳಗಂತೂ ಖರೆ ನೀರು ಬರ್ಲಿಕತ್ತವಲ್ಲ. ಖರೆ ಹೇಳ್ಬೇಕಂದ್ರೆ ನಾನು ಒನ್ ಟೈಮ್ನೂ ಮಾಡಿಲ್ಲ, ಬಟ್ ಮೆಣಸಿನ್ಕಾಯಿ ಭಾಳ ಇದ್ವು ಅಂತ ಹೇಳಿ ಮಾಡೋಣ, ಮಕ್ಳಿಗೆ ಕೊಡೋಣ ಅಂತ ಹೇಳಿ ಮಾಡ್ಲಿಕತ್ತೀನಿ. ನಿಮಗೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಕಮೆಂಟ್ ಮಾಡ್ತೀರಿ ಅಂತ ತಿಳ್ಕೊತೀನಿ ನಾನು. ಹಂಗೆ ಮಾಡಿ ನೋಡ್ರಿ, ಹೆಂಗೆ ಅನ್ನಿಸ್ತು ಅಂತಲೂ ತಿಳಿಸ್ರಿ. ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಟಕ ಟಕ್ ಅಂತ ಹೇಳಿ ನಮ್ಗೆ ಇವತ್ತು ಆ ಮೆಣಸಿನ್ಕಾಯಿ ಬೋಂಡ ರೆಡಿ ಆದ್ವು ಅಂತ. ಇದು ಖರೆ ಹೇಳ್ಬೇಕಂದ್ರೆ ನನಗೆ ಹೆಸರು ಏನು ಇಡಬೇಕು ಅಂತ ಗೊತ್ತಿಲ್ಲ. ಮೆಣಸಿನ್ಕಾಯಿ ಬೋಂಡ ಅಂತಿಡೋಣ, ಮೆಣಸಿನ್ಕಾಯಿ ಬಜ್ಜಿ ಅಂತಿಡೋಣ, ಬಟ್ ಸೂಪರ್ ಆಗ್ಯಾವಂತು, ಅದಂತೂ ಗ್ಯಾರಂಟಿ. ನಾನು ಆಗಲೇ ಮಾಡಿದಾಗ ಕೆಂಪು ಖಾರದ ಪುಡಿನ ಯೂಸ್ ಮಾಡಿರಲಿಲ್ಲ. ಇವಾಗ ನಾನು ಸ್ವಲ್ಪ ಮತ್ತೆ ಹಾಕ್ಕೋತೀನಿ. ಅಚ್ಚ ಖಾರದ ಪುಡಿ ಹಾಕದೇನೂ ಟ್ರೈ ಮಾಡೋಣ, ಹಾಕಿನೂ ಟ್ರೈ ಮಾಡೋಣ, ಹೆಂಗೆ ಹೆಂಗೆ ಆಗ್ತಾವಂತ ಹೇಳಿ ರುಚಿದ ಮೇಲೆ ಗೊತ್ತಾಗ್ತದೆ. ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಬಂದವು, ಇವನು ಮಾತ್ರ ಸೂಪರಾಗಿ ಬಂದವು. ಮಳೆಗಾಲ ಬಂತು, ಖರೇನ ಮಾಡಿ ನೋಡ್ರಿ, ಸೂಪರಾಗಿರ್ತಾವ. ನೋಡಿದ್ರಲ್ಲ ರೆಡಿ ಆದವು ಇವತ್ತಿನ ಒಂದು ಮೆಣಸಿನ್ಕಾಯಿ ಬಜ್ಜಿ. ಈ ಎರಡೂ ನಾನು ಬೇರೆ ಬೇರೆ ಆಗಿನ ಹಾಕಿಬಿಟ್ಟೀನಿ. ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ಲಿಕತ್ತಾವ. ನಿಮಗೆ ಬೇಕಂದ್ರೆ ಅಚ್ಚ ಖಾರದ ಪುಡಿನ ಬಳಸ್ಬೋದು, ಇಲ್ಲ ಅಂತಂದ್ರೆ ಹಂಗನು ಕೂಡ ನೀವು ಮಾಡ್ಕೋಬೋದು. ಬಟ್ ಎರಡೂ ಕ್ರಿಸ್ಪಿಯಾಗಿ ಸೂಪರಾಗಿ ಬಂದಾವ. ನೋಡಿದಿಲ್ಲ ಸಾಯಂಕಾಲ ಡೈಲಿ ಏನೇನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತೀರಿ ಅಂಥವ್ರಿಗಂತೂ ಬೆಸ್ಟ್ ರೆಸಿಪಿ. ಹಂಗಾಗಿ ಭಾಳ ಅಂದ್ರೆ ಭಾಳ ಇವಾಗ ಸ್ಪೈಸಿ ತಿನ್ನೋರ್ಗಂತೂ ಸೂಪರಾಗಿರೋ ರೆಸಿಪಿ ಅಂತಲೇ ಹೇಳ್ಬೋದು. ಎಷ್ಟು ಮಸ್ತ್ ಕಾಣಿಸ್ಲಿಕತ್ತಾವಲ್ಲ. ಮತ್ತೆ ನಾವು ಸೂಪರಾಗಿರೋ ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಇವಾಗ ಸ್ವಲ್ಪ ಏನಾದ್ರು ಹಿಟ್ಟು ಉಳಿದಿತ್ತು, ಹಾಗಾಗಿ ಅದನ್ನು ಈರುಳ್ಳಿ ಕಟ್ ಮಾಡ್ಕೊಂಡು ಅದನ್ನು ಹಾಕ್ಬಿಡೋಣ ಅಂತ ಹೇಳಿ ಎಣ್ಣೆ ಒಳಗೆ ಬಿಟ್ಟೇನಿ. ಇವತ್ತು ಏನಂದ್ರೆ ಈರುಳ್ಳಿ ಬಜ್ಜಿ, ಅದನ್ನು ಕೂಡ ರಿಂಗ್ ಈರುಳ್ಳಿ ಬಜ್ಜಿ ಅದನ್ನು ರೆಡಿ ಆಯಿತು. ಸೊ ಇವತ್ತಿನ ಒಂದು ವಿಡಿಯೋ ಕಂಪ್ಲೀಟಾಗಿ ಮುಗೀತು. ಮತ್ತು ನೆಕ್ಸ್ಟ್ ವಿಡಿಯೋಗೆ ಮತ್ತೆ ಮೀಟ್ ಆಗೋಣ. ಎಲ್ರಿಗೂ ನಮಸ್ಕಾರ.